ಸಣ್ಣಗೆ ಇಟ್ಟಿಲ್ವಾ ಉರಿನ? ಇದನ್ನ ಚಂದ ಉರಿ, ತುಪ್ಪ ಹಾಕು, ಭಾಳ ತುಪ್ಪ ತುಪ್ಪ ಹಾಕಿ ಕಂಪು ಬರ್ಬೇಕು ನೋಡವು, ಅಂದ್ರೆ ಚಲೋ ಆಕತ್ತದ ಉಂಡಿ. ಇಲ್ಲ ತಂದು ಹಸಕ್ ಹಸಕ್ ಆಕತಿ. ಚಂದ ಉರಿ ರವಾನ ಅನಿಲ. ಸಣ್ಣ ಇಟ್ಟೆ ಉರಿನ, ಆಗಲ್ ಜೋರಿತ್ತು, ಈಗ ಸಣ್ಣ ಮಾಡೇನಿ. ನೋಡ್ಬೇ, ಇನ್ನೂ ಚೂರು ಹುರಿಲೇನ? ಅಯ್ಯ, ಹುರಿ ಅವ, ಜಗ್ ಹುರಿಬೇಕವನ. ಇನ್ನೂ ಇದು ಆನನು ಬಂದಿಲ್ಲ, ಇನ್ನೂ ಒಂದೆಳಿ ಪಾಕ ಆಗ್ಬೇಕಿದು, ಇನ್ನೂ ಬಂದಿಲ್ಲ. ಪೂರ ಆರಿದ ಮ್ಯಾಲ ಕೆನಿ ಬಂತಂದ್ರ ಇದು ರವಾದುಂಡಿಗೆ ಆನ ತಯಾರಾಗೈತೆ ಅಂದಂಗೆ ನೋಡ್ವಾ. ಹ್ಞೂ ಬೇ, ಒಂದೆಳಿ ಕುದಿಸಿ ಏರ್ ಗಾಸ್ಬಾರ್ದು ಹೌದಿಲ್ ಬೇ? ಅಯ್ಯ, ಏರ್ ಗಾಸ್ಬಾರ್ದು, ಮತ್ತು ಉಂಡಿ ಇದು ಗಟ್ಟಿ ಆಗ್ಬಿಡ್ತಾವು. ಒಂದೆಳಿ ಇದನ್ನ ಪಾಕ ಮಾಡ್ಬೇಕ. ಮಾಡಿ ಏನು ಮಾಡ್ಬೇಕು, ಆರಾಕ್ ಬಿಡ್ಬೇಕು. ಅದು ಕೆನಿ ಬಂತಂದ್ರೆ ಆದಂಗೆ ನೋಡ್ವಾ. ಅದು ಆರಿದ ಮ್ಯಾಗ ಮ್ಯಾಲ ಕೆನಿ ಬರ್ತದ ಅದು ಇದ್ರದ್ದು ಪಾಕದ ಮ್ಯಾಗ, ಅಂದ್ರೆ ತಯಾರಾದಂಗೆ ನೋಡ್ಬ ರವಾ ಉಂಡಿಗೆ ಪಾಕ. ಏಲಕ್ಕಿನೂ ಎಲ್ಲ ಜಜ್ಜಿ ಇಟ್ಟೆನೇವ. ಸಣ್ಣಗೆ ಜಜ್ಜಿ ಇಲ್ವಾ? ಪುಡಿ ಚಂದಾಗಿ ಮಾಡಿ ಇಲ್ಲ ಏಲಕ್ಕಿನ? ಹ್ಞೂ ಬೇ, ಸಣ್ಣಗ ಅರ್ಧನ. ಇನ್ನೊಂದು ಚೂರು ಹುರಿದ ಬಿಡ್ತೇನೆ ತಡಿಬಿ. ಎಷ್ಟು ಹುರಿತೀವಿ ಅಷ್ಟು ಚಲೋ ಬರ್ತಾವು. ಸಣ್ಣಗಿಟ್ಟು ಹುರಿದ್ ಬಂದ್ರೆ ತುಪ್ಪನೂ ಭಾಳ ಹಾಕೇನೇವ. ಏ, ತುಪ್ಪ ಬೇಕು, ತುಪ್ಪ ಆದ್ರೆ ಹಾಕಿದ್ರನ ರವಾದ ಉಂಡಿವ ಅವು. ಆನ ಇಳುತ್ತೀನವ, ಒಂದೇಳಿ ಪಾಕ್ ಬಂತಿದೆ. ಹುರ್ಲೇನೋ? ಭಾಳ ಹೊತ್ತಾತ್ ಹುರಿಯಾಕತ್ ನೀನು. ಏ ಬೇಡ ಯವ್ವ, ಇಷ್ಟೊತ್ತ ನೀನು ಹೊರೆ ಮಾಡಿ ಬೇಡ, ಹುರಿತೀನಿ. ಟೈಮ ಇಲ್ವಾ. ಇದನ್ನ ಬೇಸನ್ ಉಂಡೆ ಮಾಡ್ಬೇಕಂದ್ರೆ ಮತ್ತು ಇನ್ನೊಮ್ಮೆ ಯಾವಾಗಾರ ನಡುವು ಬಂದಾಗ ನಿಮ್ಮ ಅಪ್ಪರ ಹತ್ರ ಬಂದ್ರೆ ಬೇಸನ್ ಉಂಡೆ ಕಟ್ ಕಳಿಸ್ತೀನಿ ಅವ. ಅಯ್ಯ, ರವಾ ದುಡ್ಡಿಗೆ ಜೀವ ದರ ಯವ್ವ ನಮ್ಮ ಮನ್ಯಾಗ ಇಷ್ಟರು. ಮತ್ತೆ ಹಂಗೆ ಯಾವಾಗಾರ ಕಳ್ಸಿ ಅಂತ ಮಾಡಿ ಮಾಡೇ ಮಾಡ್ತೀಯ, ಕೊಟ್ಟು ಕಳ್ಸಿ ಅಂತ. ಶೇಂಗಾದೊಳಗ್ಯಾರ ಮಾಡಾಕ ಬರ್ತಿತ್ತು, ಎಲ್ಲೇ ಸೌಡಿನ ಸಿಗ್ಲಿಲ್ಲ ನೋಡ್ಯವ. ಎಲ್ಲಾಕತ್ ಬಿಡ್ಬೇ, ಹೊಲಕ್ಕೆ ಬುತ್ತಿ ಕಟ್ಟ ಅದ ಇದ ಮತ್ತೆ ಅಂತ ನಾ ಬಿಡ್ತೈತಿ. ಇರ್ಲಿ ತಗೋ, ನಾವು ಮಾಡ್ಕೋತೀವಿ. ಹಂಗೆ ತಗ ಬಂದಾಗ ಮಾಡ್ಕೊಂಬರ್ರಿ ಅಂತಾಳೆ. ನಸಕ್ನ್ಯಾಗ ನೀ ಏನು ಹೇಳಕ್ ಹೋಗ್ಬೇಡ, ನಾ 3 ಗಂಟೆಗೆ ಎದ್ದು ಎಲ್ಲ ಅಡ್ಗಿದೆಲ್ಲ ಸಜ್ಜು ಮಾಡ್ಕೋತೀನಿ. ಮತ್ತು ನೀನು ಊರಿಗೆ ಹೋಗುವಾಕಿ, ದೌಡೇನು ಹೇಳ್ಬೇಡ. ಅಯ್ಯ, ಒಬ್ಬಾಕಿ ಏನು ಮಾಡ್ತೀವಿ? ಬೇಡ, ನಾನು ನಿನ್ನ ಜೊತೆ ಮೂರಕ್ಕೆ ಹೇಳ್ತೇನೆ. ಎದ್ದು ಒಟ್ಟು ಒಲಿ ಅದು ಸಾರಿಸ್ಕೊಂಡು ಅಂಗಳ ಬಕ್ಲ ಕಸ ಹೊಡೆದು ರಂಗೋಲಿ ಹಾಕಿ ಅಡುಗೆಗೆ ನಿಂತೀವಿ ಅಂದ್ರೆ ನಾ ಹೆಚ್ಚು ಕೊಡ್ತೇನೆ. ನೀ ಬಡ ಬಡ ಎಲ್ಲ ಪಲ್ಯಕ್ಕೂ ಒಗ್ಗರಣೆ ಹಾಕಿಬಿಡು. ಯವ್ವ, ಮತ್ತೆ ಅಲ್ಲಿ ಯಾರು ಬಿಡಿಸ್ಬೇಕು ನಿಮ್ಮನ್ನ? ಬೇಡ, ಅಲ್ಲೇ ಹೋಗಿ ಮತ್ತೆ ಮಾಡೋದೈತೆ ಐತಿ. ನಾ ಎಲ್ಲ ಮಾಡ್ತೀನಿ ಅಡ್ಗೆ ಅಷ್ಟು. ಅಲ್ಬೇ, ನೀನು ಯಾರು ಬಿಡ್ಸಾರು ಹೇಳಿ ನೀನ ಮತ್ತೆ, ಹೌದಿಲ್ಲ? ಹಂಗಲ್ಲ, ಹಂಗೆ ಇರೋದು ಮನೆ ಕೆಲಸ. ನಾ ಹೇಳ್ತೀನಿ, ಏನು ಹೇಳಕ್ ಹೋಗ್ಬೇಡ ಮುಂಜಾನೆ ಅದೇ. ಏ ಒಲ್ವ, ನಾ ಹೇಳ್ತೀನಿ, ಹೋಗ್ಬೇಕು ನಿನ್ನ ಮ್ಯಾಗ ಹಚ್ಚಿ ನಮಗೂ ಮಕ್ಕಳಕ ನಿದ್ದೆ ಹೆಂಗೆ ಬರ್ತೈತೆ? ಬೇಡ, ನಾವು ಇಷ್ಟು ಪಲ್ಯಕ್ಕ ಎಲ್ಲ, ಬದ್ನಿಕಾಯಿ ಪಲ್ಯಕ್ಕ, ಕಾಳು ಪಲ್ಯಕ್ಕ ಎಲ್ಲ, ಮತ್ತು ಜುಣಕಕ್ಕೆ ಇದಕ್ಕೆ ಹಿಟ್ಟಿನ ಪಲ್ಯಕ್ಕೆಲ್ಲ ಹೆಚ್ಚು ಕೊಡ್ತೇನೆ. ನೀ ಕುತ್ಕೊಂಡು ಅಷ್ಟು ಒಗ್ಗರಣೆ ಹಾಕಿ ಅಂತ. ಹಾಲು ಚಂದ ಕಾಸ್ಬೇಕು ಅವನ ಬಾನಕ್ಕೆ, ಹಸಿ ಇರಬಾರ್ದು ಹಾಲು. ಚಂದಂಗ ಕಾಶಿ ಆರಿದ್ಮೇಲೆ ಬಾನಕ್ಕೆ ಹಾಕ್ಬೇಕು. ಹ್ಞೂ, ನೀವು ಮುಂಜಾನೆ ಹಾಲು ಹಾಕೋನಲ್ ಬೇ, ರಾತ್ರಿ ಏನು ಬೇಡ, ಈಗ ಹಿಂಡಿದ್ವು. ಇವ ಬ್ಯಾಡ ಬಾ, ಮುಂಜಾನೆ ಮತ್ತೆ ಹಿಂಡ್ತೀವಲ್ಲ. ಏನು ಒಂದು 1.5 ಲೀಟ್ರ್ 2 ಲೀಟ್ರ್ ಆದ್ರೆ ಸಾಕಾಕವು. ಇದನ್ನ ನಾಳೆ ಒಂದಿನ ಕೊಡುವರೆಗೆ ನಾ ಕೊಡಂಗಿಲ್ಲ ಅಂತ ಹೇಳಿ ನಾಳೆ ಸಾಕೋತ ಹೋಗಿ ಹಾಕಿದ್ರೆ ಹೊಕ್ಕೊಂಡು ಹೋಗಿ ಹಾಲು. ಏ ಬ್ಯಾಡ ಬೇ, ಅಲ್ಲಿ ಹೈನ್ ಐತಲ್ಲ, ಮತ್ತೆ ಅದಕ್ಕೆ ಒಯ್ದೀನಿ. ಇಲ್ಲ ಅಂದ್ರೆ ಒಯ್ಯಾಕ ಅಡ್ಡಿ ಇಲ್ಲ. ಬೇಡ, ಅಲ್ಲಿ ಆಕಳ ಎಮ್ಮೆ ಎಲ್ಲ ಅದಾವಲ್ಲ, ಬೇಡ. ಅಲ್ಲ ಐತೆ ಏನಾತ್ ಒಯ್.
ಬೇಡ, ನಮ್ಮ ಅತ್ತೆಯರು ಬೈದ ಬಿಡ್ತಾರ. ಹೈ ನಿರು ಕೈಲಿ ಯಾಕೆ ತರ್ತೀರಿ, ಪಾಪ ಅವರು ಹೊರಗದು ಕೊಡ್ತಿರ್ತಾರ ಅಂತಂದು ಬೈತಾರವ, ಬೇಡ. ಬಾನಾನ ಒಯ್ಯವ, ಬುತ್ತಿಗೆ ಅದ ಚಲೋ ಚಂದ ಕಾಣ್ತತಿ. ಮತ್ತು ಇದು ಚಿತ್ರಾನ್ನ ಮಾಡ್ಲೇನು ಮತ್ತು ಶೇಂಗಾ ಕಾಳು ಬ್ಯಾಳಿ ಹಾಕಿ? ಬೇಡ ಹೇಳವ, ನಮ್ಮ ಮನ್ಯಾಗ ಬಾಣಕ್ಕೆ ಜೀವದಾರ, ಬಾನಾನ ಮಾಡೋದಂತಾಳ. ಇಳುತ್ತೀನಿ ನೋಡವ, ಹುರಿದ ಉಣುಚ್ಚು. ಹ್ಞೂ, ಇಳು ಬಿಡು. ಆನ ಆರುತನ ನಿಂದಿರ್ಬೇಕನ್ ಬೇ? ಹ್ಞೂ, ಸುಡು ಅಂದಾಗ ರವೆ ಹಾಕಿದ್ರೆ ಉಂಡಿ ಗಟ್ಟಕ್ಕವ. ಒಂಚೂರು ಉಗುರು ಬಿಸಿ ಇದ್ದಾಗ ನಡೀತೈತಿ, ಇಲ್ಲ ಪೂರ ಆರಿದ ಮ್ಯಾಗ ಹಾಕಿದ್ರು ನಡೀತಿದೆ. ಒಂಚೂರು ಆರ್ಲ್ ತಡಿ, ಈಗ ಇಳುವೆನೆಲ್ಲ ಆರಿದ ಮ್ಯಾಗ ಹಾಕಕ್ ಬರ್ತೈತಿ. ಸೀರೆ ಚಂದ ಸಿಕ್ಕವ್ಯವ ಜೋಡಿ ಮ್ಯಾಗ, ಕಮಲಕ್ಕಗೊಂದು ನನಗೊಂದು ತಗೊಂಡೆ. ಅಯ್ಯ, ಬೇಷ್ ಆತ್ ಬಿಡುವ, ಜೋಡಿ ಮ್ಯಾಗ ಸಿಗ್ತಾವ ಇಲ್ಲ ಅಂತ ಮಾಡಿದ್ನೇನೆ. ಬೇಷ್ ಆತ. ನೀನು ನೋಡನ್ನೇ ಏನು ಮಾಡಿದೆ ನೀನು? ಅಯ್ಯ, ನೀನು ಹೋಗೋದ ನಿನ್ ತಮ್ಮಂದ್ರೆ ಸಂಜೆ ಮುಂದೆ ನಾನು ಹಂಗ ಹೊರಗದ್ದಕ್ಕೆ ಬಿದ್ದ ಬಿಟ್ಟೆ, ನೋಡು ಇದ್ರ ಆತ್ ಬಿಡು ಅಂತಂದು ಹಿಂದಗಡೆ ನೋಡ್ತೀನಿ. ಹ್ಞೂನವ, ನೋಡು, ಕಲರ್ ಒಂದು ನೀಲಿ ಐತೆ, ಒಂದು ಹಸಿರು ಕಲರ್ ಜೋಡಿ ಮ್ಯಾಗ ತಂದೇನ್ ಬಿ. ಯವ್ವ ನೋಡ್ಬೇ, ಆನ್ ಆರ್ತಾನ. ಹ್ಞೂ ತಡಿವ, ಇನ್ನೊಂದು ಚೂರು ಆರೈತಿ, ಇನ್ನೊಂದು ಚೂರು ತಡಿ, ಇನ್ನೊಂದು 2 ನಿಮಿಷ. ಚಲೋ ಹುರ್ದೇನ್ ಬೇ ನುಚ್ಚು? ಅಯ್ಯ, ಚಲೋ ಹುರ್ದೆ ಹೇಳವ. ಯವ್ವ, ಹಾಕ್ಲೇ ಬಿ, ಆರ್ತಾನ ಆನ. ಹ್ಞೂ, ಹಾಕ್ರ ವಾರ ಇದು ಆನ್ ಆರೈತಿ, ನುಚ್ಚು ಹಾಕ್ಬಿಡು. ಹ್ಞೂ ನೋಡ್ವಾ, ಈಗ ಹದ ಆತಾದ, ಈಗ ಕಟ್ಬಿಡು ನಂತ ಬಡ ಬಡ ಉಂಡಿನ. ಹ್ಞೂನವ. ಯವ್ವ, ಇವನ್ ಕಟ್ಟಿ ಇದನ್ನ ಮನಿ ಮ್ಯಾಗ ಅರ್ಶಿನ ಹಾಕಿ ಇಡ್ಬೇಕು ಪೈಲೆ ತಂದು ಇರಿಬಿ. ಯವ್ವ, ಹ್ಞೂನ ಯವ್ವ. ಮತ್ತು ಬುತ್ತಿ ಒಯ್ಯಾಕಿ ನೀನು ಇದನ್ನ ಮಾಡು, ಒಂದು ಮನಿ ಹಾಕಿ ಅದಕ್ಕೆ ಮನಿ ಮ್ಯಾಲ ಇದನ್ನ ಹಾಕ, ಅರ್ಶಿನ ಪುಡಿ ಹಾಕಿ ಉಂಡಿದ ಡಬ್ಬಿ ಇಟ್ಬಿಡು, ಒಟ್ಟೆ ಇರಿಬಿ ಹತ್ತೋದಿಲ್ಲ. ಕಟ್ಟುನ ಯವ್ವ ಉಂಡಿನ? ಹ್ಞೂ, ಕಟ್ಟುನ. ಉಂಡಿಗೆ ಹದಕ್ಕೆ ಬಂದತದ, ಚಂದಾಗ ದುಂಡ ಕಟ್ಟು. ಯವ್ವ, ಎಷ್ಟು ಚಲೋ ಅದ ನೋಡ್ಬೆ ಉಂಡಿ. ನೋಡುವ, ಸಕ್ಕರೆ ಅದು ಹೆಂಗಾಗೈತಿ ನೋಡು, ಒಂದು ಬಾಯ ಹಾಕೊಂಡು ನೋಡು, ಉಂಡಿ ತಿನ್ನು ಅಂತಿದ್ದೆ, ಒಂದು ತಿಂದು ನೋಡು ರುಚಿನ. ಹ್ಞೂ ಬೇ. ಹ್ಞೂ, ಮಸ್ತಾಗೈತೆ ಬೇ, ಭಾರಿ ನೋಡವ ಉಂಡಿ, ತುಪ್ಪ ಜಗ್ಗ ಹಾಕಿಸಿದೆಲ್ಲ ಮಸ್ತಾಗ ನೋಡು. ಯವ್ವ, ನೀನು ನೋಡ್ಬೆ, ಸಕ್ರೆ ಹೆಂಗಾಗೈತಿ ನೋಡು, ರುಚಿ ನೋಡು. ಹ್ಞೂ, ರುಚಿ ಆಗ್ಯಾವಳ, ಮಸ್ತ್ ಆಗೈತಿ ಉಂಡಿ, ಭಾರಿ ರುಚಿ ಆಗ್ಯಾವ ನೋಡು. ಮತ್ತೆ ಆಗ ಯವ್ವ, ಇನ್ನೊಂದು ಏನಾರ ತಗೋತೀನಿ ತಡ್ಬೆ, ಇದ್ರಾಗ ಸಾಲೋದಲ್ಲಿ ಉಂಡಿ ಮತ್ತೆ ಮ್ಯಾಗ ಮ್ಯಾಗ ಇಟ್ಟು ಹತ್ತಿತ್ತವು. ಮತ್ತು ಇನ್ನೊಂದು ಪರಾತ ಐತನ ಸಾಂದ್? ಯವ್ವ, ಅದ ನೋಡ, ಸ್ಟೀಲಿನ ಪರಾತ ಎರಡು ಅದ ನೋಡು, ಇನ್ನೊಂದು ಪರಾತಾಗ ಇದು ಮಾಡಿ ಕಟ್ಟಿಡು. ಮಸ್ತ್ ಅದ ನೋಡವ್ವ ಉಂಡಿ. ಯವ್ವ, 2 ಕೆಜಿ ಹುರಿದಿದ್ದೆ ರವಾನ. ಇದು ಹಾಕವಿಲ್ಲ ಕಟ್ಟಾಕ? ಯವ್ವ, ಕಂಡಪಟ್ಟೆ ಹಾಕೋ ತಗೋ. ಜಗ್ಗಗೆ ಉಂಡಿ ಅಕ್ಕವಾಳ, ಮನಿಗೂ ಅಕ್ಕವು, ನಮಗೂ ಊರಿಗೂ ಯಾಕೋ ಅಕ್ಕವಾಳೆವ. ಎಷ್ಟೊತ್ತಿಗೆ ಬರ್ತಾರಂತಾಳೆ ಯಾರು? 10:30 10 ಅಂದ್ರೆ ರೆಡಿ ಇರ ಅಂದಾರ. ಬಂದ್ ಕೂಡಲೇ ನಿಂದ್ರುದಿಲ್ಲವ ಅವ್ರು. ಬಡ ಬಡ ಅವ್ರು ಬರೋರಾಗ ಅಡಿಗೆ ಮಾಡಿ ನಾನು ತಯಾರಾಕಿನ, ಅವ್ರು ಬರುತ್ತಲೇನ ಒಂದಿಟ್ಟು ಊಟಕ್ಕೆ ಹಚ್ಕೊಡೋಣಂತ ಊಟ ಮಾಡ್ದಾರ ಮತ್ತೆ ಹೋಗೇ ಬಿಡ್ತೇವೆ. ಮತ್ತೆ ಬಸ್ ಮತ್ತೆ ಸಿಗುದಿಲ್ಲ ತಪ್ಪಂದ್ರ ಅದಕ್ಕೆ. ಅಷ್ಟು ಅವ್ರು ಬರ್ತಾರಂತ. ಹ್ಞೂ ಆತು, ಮಾಡೋಣಂತ. ಅವ್ರು ಬರೋರಾಗ ಎಲ್ಲ ಅಡ್ಗೆ ಸಜ್ಜು ಮಾಡಿ ಬುತ್ತಿ ಕಟ್ಟಿಟ್ವಿ ಅಂದ್ರೆ ಅವ್ರು ಬರುತ್ತಲೇ ಊಟಕ್ಕೆ ಹಚ್ಕೊಟ್ಟು ನೀನು ತಯಾರಾಗ, ಅವ್ರು ಬರೋರಾಗನ ಮತ್ತೆ ಹೋಗಿರಂತೆವ. ಮಳೆಗಾಲ ದಿನ, ಮಳೆಮಾರು ದಿನ ಅದೊಂದು ಹೆದರಿಕೆ ಮತ್ತೆ. ಹ್ಞೂ ಬೇ, ಮಳೆಮಾರು ದಿನ ಹಂಗ ಅದ ನಡೀತಿತ್ತ. ಮತ್ತೆ ಎಲ್ಲಿ ತೋಯಿಸ್ಕೊಂತ ಕಚಕ್ಕ ಪಿಚಕ್ಕ ಮತ್ತೆ ಮಳ್ಯಾಗ ಅದಕ್ಕೆ ದೌಡ ಮತ್ತೆ ಊರಿಗೆ ಹೋದ್ರೆ ಚಿಂಚ್ ಬಿಡ್ತೈತಿ. ಮತ್ತೆ ಮಧ್ಯಾಹ್ನ ಊಟಕ್ಕೆ ಹೋಗುವಂಗೆ ಹೋದ್ವಿ ಅಂದ್ರೆ ಮತ್ತೆ ಎಲ್ಲಾರು ಊಟ ಮಾಡಕ್ ಬರ್ತೈತೆ ಅಂತ. ಹ್ಞೂ, ಅಷ್ಟ ಮಾಡ್ರಿ ಅಂತಾಳ.
ಅವನ ಒಯ್ದು ಮನಿ ಹಾಕು, ಎರಡು ಮನಿ ಹಾಕಿ ಇಟ್ಟು ಬಾ ಪರತ. ಇದನ್ನ ಸ್ವಲ್ಪ ಆರ್ಲೇವು, ಆರಿದ್ಮೇಲೆ ಡಬ್ಬಿಗೆ ಹಾಕೋ. ನೀವು ಊರಿಗೆ ಒಯ್ಯಾಕ ಯಾವ ಡಬ್ಬೆ ಹಾಕೋತೀನಿ? ಸ್ಟೀಲಿನ ಡಬ್ಬೆ ಅದಾವ ನೋಡು, ಸಿಲ್ವರ್ ಡಬ್ಬೆ ಅದಾವು, ನಿಂಗೆ ಯಾವ ಬೇಕು ನೋಡು ಅದ್ರ ಹಾಕೋ. ಹಾಕೊಂಡು ಮನೆಗೆ ಹೊಸ ಸಣ್ಣ ಡಬ್ಬೆ ಅಷ್ಟ ತೆಗಿ, ಉಷ್ಟು ಕಟ್ಕೊಂಡ್ಬಿಡುವ ನೀನು. ಅವ್ವ ಬ್ಯಾಡ್ವಾ, ಆ ಸ್ಟೀಲಿನ ಡಬ್ಬೆ ಐತಲ್ಲ, ದರ ಸರ ಕಟ್ತೆ ಅದ್ರಲ್ಲೇ ಅಷ್ಟ ತುಂಬ ಒಯ್ತೀನಿ ನಾಳೆ. ಏ ಒಯ್ ಬೇ, ಒಯ್ ಮುಂದೆ ಇಸಿಸ ಒಯ್ಬಾರ್ದು ಅಲ್ಲಿ ಮತ್ತೆ ಆಜು ಪಾಜುಕ ಅಲ್ಲಿ ಕೊಡ್ತೀರಾ ನೀವು? ಒಯ್, ಭಾಳ ಒಯ್ ಉಂಡಿ ಒಂದು ಎರಡು ಎರಡು ಇಟ್ಟು ಕೊಡಿ ಅಂತ. ಒಯ್ ಹಂಗಾರ ದೊಡ್ಡ ಬ್ಯಾಗ ಸ್ಟೀಲಿಂದ ಐತಲ್ಲ ಬೇವ, ಅದ್ರಾಗ ಇಟ್ಕೊಂಡ್ಬಿಡ್ಲೆ? ಹ್ಞೂ, ಅದ್ರಾಗ ಇಡು, ಗಾವ್ ಹಾಕತ್ ನೋಡು. ಅತ್ತೆಯರ ರವಾದುಂಡಿ ಮಾಡಿದ್ವಿ ರೀ, ಮತ್ತು ನಿಮ್ದು ದಾರಿ ಕಾದಕ್ಕಾದ್ವಿ. ಮತ್ತು ನೀವು ನಿನ್ನೆ ಮಾವ್ರ ಮನ್ಯಾಗ ಅಕ್ಕರ ಮನ್ಯಾಗಲ್ಲೇ ಉಳಿದ್ರೆಲ್ಲ ಬರಲಿಲ್ಲ. ಮತ್ತು ಇನ್ನು ಕಂಡಪಟ್ಟೆ ಹೊತ್ತಾಕತ್ ಬಿಡ ಅಂತ ಹೇಳಿ ಬಡ ಬಡ, ಮತ್ತು ಇನ್ನು ಮಧ್ಯಾಹ್ನಕ್ಕೆ ಬರ್ತೀರ ಏನಂತ ಹೇಳಿ ಬಡ ಬಡ ನೀಲ ಹುರಿದು ಕೊಟ್ಲ ರೀ ರವಾನ. ನಾ ಅನ್ನ ಮಾಡಿ ಕಟ್ಟಿದ್ವಿ ರೀ ಅತ್ತೆಯರ. ಹೌದಾ, ಬೇಷ್ ಆತ್ ಬಿಡಯವ. ನಾ ಏನಾರ ಇದ್ರ ಏನು ಸಹಾಯ ಆಗಕ್ ಬಿಡಯವ, ಕಾಲು ನೋವು ಮಾಡೋದಿಲ್ಲ ಏನಿಲ್ಲ, ಹಂಗೆ ಕುಂತ್ ನೋಡುವಕಿ ಮಾಡಿದ್ದಿಲ್ಲ, ಬೇಷ್ ಆತ್ ಬಿಡು. ಮಾಡ್ಲಿ ಬಿಡ್ಲಿ, ಮತ್ತು ಒಂದಿಟ್ಟು ಮನ್ಯಾಗಿದ್ರ ನಮ್ಗೆ ಇದಾಕತೆ. ನಾವು ಕೇಳ್ದ ಮಾಡ್ದಂಗೆ ಫೋನಾಗ ಇದು ಆಚೆ ಕಡೆ ಮನೆಗೆ ಹೋಗೋ ಮುಂದೆ ಹೇಳಿದ್ವಿ ಬಿಡು, ಆದರೂ ಮತ್ತು ನೀವು ಕಣ್ ಮುಂದಿದ್ದಂಗೆ ಆಗೋದಿಲ್ಲಲ್ಲ, ಹಂಗಾಗಿ ಅಂದಿರಿ. ಏನಾತ್ ಬಿಡು, ಯಾಕೆ ಹೊಲ್ದಕ್ಕ. ಇದನ್ನ ಕಾಯಿಪಲ್ಯ ಅದು ತರಿಸ್, ಮತ್ತು ಬದ್ನಿಕಾಯಿ ಅದು ತೊಗೊಂಡೆ, ಮೆಣ್ಸಿನ್ಕಾಯಿ ತರಿಸಿ ಇಲ್ಲ? ಎಲ್ಲ ತೊಗೊಂಡೇನ್ರಿ ಅತ್ತೆರ. ಬದ್ನಿಕಾಯಿ ಇಲ್ಲೇ ಮನೆ ಮುಂದೆ ಬಂದಿದ್ವು ಎಲ್ಲ, ಇದು ಬದ್ನಿಕಾಯಿ ತೊಗೊಂಡೇನಿ, ಮೆಣ್ಸಿನ್ಕಾಯಿ ಇವ್ರಿಗೆ ಹೇಳಿದ್ದೆ ತೊಗೊಂಬಂದಾರ್ರಿ. ಎಲ್ಲ ಮತ್ತು ಅವನ್ನೆಲ್ಲ ಇದು ಮಾಡಿ ತುಂಬ ತೆಗೆದು ಎಲ್ಲ ತೊಳೆದು ಉಪ್ಪು ಹಾಕಿ ಎಲ್ಲ ಅರದಿಟ್ಟೇವ್ರಿ. ಹ್ಞೂ ಬೇಷಾತ. ಮಡ್ಗಿ ಕಾಳು ಇದನ್ನ ಮಾಡಿ ಇಲ್ಲ, ನೆನೆ ಹಾಕಿ ಹಾಕ್ಬೇಕಿಲ್ಲ. ರಾತ್ರಿ ಒಂದು ಕಾಟನ್ ಅರ್ಬ್ಯಾಗ ಕಟ್ಟಿದ್ರ ಮತ್ತು ಮುಂಜಾನೆ ಹೊತ್ಲೆ ಮಳಿಗೆ ಹೊಡಿತಿದ್ವು. ಮಳಿಗೆ ಚಲೋ ಹೊಡಿತಾವ ರೀ ಅತ್ತೆರ, ಹಂಗಾಗಿ ನೀನು ರಾತ್ರಿನೇ ಹಾಕಿದ್ದೆ ರೀ, ಮುಂಜಾನೆ ಹೂ ಸುಜಲ್ಲ ಬಸದು ಕಾಟನ್ ಅರ್ಬ್ಯಾಗ ಕಟ್ಟಿಟ್ಟೇನ್ರಿ. ಹ್ಞೂ ಬೇಷಾತ. ಇಲ್ಲ ಯವ್ವ, ನೀನು ತಂದಿಯಲ್ಲ ಸೀರಿನ ತೊಂಬ ಇಲ್ಲ ಅಮ್ಮ ನೋಡ್ತಾ. ಯವ್ವ ತಂದ್ ತಡಿಬೆ ಯವ್ವ, ತಗೋಬೆ, ಅಮ್ಮ ಕೊಡುವ ಅಲ್ಲೇ. ಯಮ್ಮ ಇದು ಮಾರ್ಕೆಟಿಗೆ ಹೋಗಿದ್ದೀವಿ ನಿನ್ನೆ, ಪ್ಯಾಟಿಗೆ ಹೋಗಿ ಇದು ಕಮಲಕ್ಕ ಒಂದು ನನಗೊಂದು ಜೋಡಿ ಮೇಲೆ ಸೀರೆ ತಂದ್ವಿ. ಹೋದ ವರ್ಷ ಅವ ಕಮಲಕ್ಕರ ವೈನಿಯರು ಅವರು ದರಾಸರ ಕಮಲಕ್ಕ ಊರಿಗೆ ಹೋದಾಗ ನನಗೊಂದು ಆಕೆಗೊಂದು ತಂದ ಕಳ್ಸಿರ್ತಾರ ಪಾಪ, ಹಾಗಾಗಿ ನಾನು ಜೋಡಿ ಮೇಲೆ ತೊಗೊಂಡ್ವಿ, ಕಮಲಕ್ಕಗೊಂದು ನನಗೊಂದು. ಬೇಷ್ ಆತ್ ಬಿಡು. ನಾ ಎಲ್ಲಿ ಹುಡುಗಿ ಮತ್ತೆ ಅಂತ ತರ್ತತಾನ ಬಿಡು ಸೀರೆ ಅಂತ ಮಾಡಿದ್ದೆ. ಏ ಅಂತ ಚಂದ ಅದ ನೋಡ, ಹಸಿರ್ದು ಇದ್ಯಾವ್ದು ನೀಲಿ ಕಲರ್ ಚಂದ ಅದಾವ ನೋಡ ಸೀರೆ. ಚಂದ ಅದಾವ ಯಮ್ಮ? ಏ ಒಳ್ಳೆ ಚಂದ ಅದಾವ, ಕಲರ್ ಭಾರಿ ಚಂದ ಅದಾವ ನೋಡು. ಏ ಚಂದ ಅದ ನೋಡ, ಒಳ್ಳೆ ಚಂದ ಅದಾವು. ಜೋಡಿ ಮ್ಯಾಗ ಸಿಕ್ಕು ನೋಡ, ಇಂಥವು ಜೋಡಿ ಮ್ಯಾಗ ಸೇಮ ಅದ ನೋಡ್ ಸೀರೆ. ಅಯ್ಯ ಜೋಡಿ ಮ್ಯಾಲ ಉಟ್ಕೊಂಡ್ರೆ ಚಂದ ಆಕವಲ್ಲ, ಏನಾರ ಫಂಕ್ಷನ್ ಅದು ಇದ್ದಾಗ ಬೇ ಜೋಡಿ ಮ್ಯಾಗ ಜಂಪರ್ ಅದು ಹೊಲಿಸ್ಕೊಂಡು ಉಟ್ಕೊಂಡ್ವಿ ಅಂದ್ರೆ ಚಂದ ಆಕವ, ಎಲ್ಲರೂ ಏ ಅವಳಿ ಜೋಳಿ ನೋಡಂತಾರ. ಹಂಗಾಗಿ ಹಸಿರ್ದೊಂದು ನೀಲಿದೊಂದು ತಂದೆ. ಕಮಲಕ್ಕೆ ಯಾವ್ದು ತೊಗೊಂತ ತಗೋವಲ್ಲ, ಎರಡು ಚಂದ ಅದಾವ ಕಲರ್. ಏ ಎರಡು ಚಂದ ಅದಾವ ಕಲರ್, ನೀಲಿದು ಚಂದ ಐತಿ, ಹಸಿರ್ದು ಚಂದ ಐತಿ. ನಿಮ್ಗೆ ಯಾವ್ದು ಬೇಕು ನೋಡು, ಅದ್ಲಿ ಬದ್ಲಿ ಮಾಡಿ ತಗೋರಿ. ಹ್ಞೂ ನಿಮ್ಮ ಚಂದ ಅದಾವ ಬೇ. ಅಯ್ಯ ಜೋಡಿ ಮ್ಯಾಗ ಚಂದ ಅದಾವ ಸೀರೆ. ಹಿತ್ತಲ್ದಾಗ ಹೂವು ಭಾಳ ಎಳ್ಯಾವು, ಆ ಬಾಲಿ ಹೂವು ಮಲ್ಲಿಗೆ ಹೂವು ತಂಬ ಇಲ್ಲಿ ಕಟ್ಟಿ ಕೊಡ್ತೇನೆ, ನಾ ಊರಿಗೆ ಹೋಗೋ ಮುಂದೆ ಇಟ್ಕೊಂಡು ಹೋಗಿ ಅಂತ ನೀಲ. ನಾ ಈಗ ಹರಿದು ಕಟ್ತೀನಿ ಅಮ್ಮ, ನಿನಗೆ ಮೊದಲ ನಡ ತಡಿದಿಲ್ಲ, ಏನು ಮಾಡ್ತೀನಿ ನಾ ಕಟ್ಕೋತೀನಿ ನಾಳೆ ಹೂ ಇಷ್ಟು ಕಟ್ತೀನಿ, ಇಷ್ಟು ಹರಿದು.
ಇದು ಎಲ್ಲ ಅರ್ಬಿ ಇದಕ್ಕೆ ಚೀಲಕ್ಕೆ ಹಾಕೋವ. ಅದನ್ನ ಬಿಟ್ನೆ ವಾ, ಜಂಪರ್ ಬಿಟ್ನೆ, ಇದನ್ನ ಬಿಟ್ನೆ ಅಂತ ಮತ್ತೆ ನಿಂದಿರ್ತೀನಿ ನೀನು. ಎಲ್ಲ ತಮ್ಮಂದ್ರ ತಂಬ ಇಲ್ಲಿ ಮಡಿಸ್ಕೊಡ್ತೇನೆ, ಅಷ್ಟು ಚೀಲಕ್ಕೆ ಇಟ್ಕೊಳ್ಳಿ ಅಂತ. ಹೋಗು ಮುಂದೆ ಅವಸರ ಮಾಡಿದ್ರ ಮತ್ತೆ ಮರ್ತು ಬಿಟ್ಟ ಹೋಗ್ತೀರಿ. ಇಲ್ಲ ಯಮ್ಮ, ಅಷ್ಟು ನಿನ್ನೆ ಮಡಿಚಿ ಎಲ್ಲ ಇದಕ್ಕೆ ಚೀಲಕ್ಕೆ ಹಾಕಿ ಇಟ್ಕೊಂಡೆ ನಾ ಬಿ. ಇಟ್ಕೊಂಡಿಯಾ? ಇದನ್ನ ಕಡ್ಲಿ ಬೇಳೆ ಅದಾವ ನೋಡೆವ ಒಯ್. ನಿಂಗೆ ಏನಾರು ಹೆಸರು ಬೇಳೆ ಅದು ಬೇಕಂದ್ರೆ ಒಯ್. ರೇಷನ್ ಹಾಕಿದ ನೋಡು, ದಾಸಿಗೆ ಪಡ್ಡಿಗೆ ಅದು ಬರ್ತಾವು, ಒಯ್, ಭಾಳ ಅದಾವ ನೋಡು. ಏ ಬ್ಯಾಡಮ್ಮ, ಅಲ್ಲಿ ಒಡೆದಿರ್ತಾರ, ಬೇಡ. ಬ್ಯಾಳಿ ಇದೆಲ್ಲ ಮಾಡಿಟ್ಟೇವೆ, ಆಗ ಬ್ಯಾಸ್ಗಿತ್ತಲ್ಲ, ಒಡೆದೆಲ್ಲ ಇಟ್ಟೇವೆ ಬೇ. ಬ್ಯಾಡ, ಹೆಸರು ಬೇಳೆನೂ ಅದಾವು, ಕಡ್ಲಿ ಬೇಳೆ ಅದಾವು, ಏನು ಬ್ಯಾಡ ಬೇ. ಏ ಮಾಡಿದ್ರೆ ಏನಾತು, ಒಯ್. ಹೊಸ ಇಲ್ಲಿದ್ದ ಹೆಸರು ಅದೇನ್ರ ಕಟ್ಟ, ತೊಗರಿ ಬ್ಯಾಳಿ ನಿಂಗೆ ಏನಾರ ಬೇಕಂದ್ರೆ ಒಯ್. ಕಾಳು ಕಡಿ ಏನು ಬೇಕು ನೋಡು. ಏನು ಬ್ಯಾಡ ಬೇ, ಎಲ್ಲ ಮತ್ತೆ ಅಲ್ಲಿ ಹೋಗ್ತಾ ಬೆಲ್ಲ, ಏನು ಬೇಡ. ಗುರಳ ಅದು ಇರ್ಲಿಕ್ಕಂದ್ರ ಒಯ್. ಹ್ಞೂ ಬೇ, ಈ ಸಲ ನಾವು ಗುರಳ ಈ ಸಲ ಹಾಕಿದ್ವಿ, ಅಲ್ಲಿ ಇಲ್ಲಿ ಕಟ್ಟಿ ಆಗೇ ಬಿಟ್ಟು ನಮ್ಮ ಸದಾವ್ ನೀವು ಹಾಕಿ ಊರಿಗೆ ಹೋಗು ಮುಂದೆ. ಅಯ್ಯೋ ಅದಾವ ನೋಡು, ಜಗ್ಗದಾವು, ಕಟ್ತೀನಿ ತಗೋ, ನೆನಪಸ್. ನನಗೂ ದ್ಯಾಸನ ಇರುದಿಲ್ಲ ಒಟ್ಟ. ಈಗ ಬಡ ಬಡ ಕಟ್ಟಿಡ್ತೇನೆ, ಚೀಲಕ್ಕೆ ಇಟ್ಕೊಂಡ್ಬಿಡು. ಹ್ಞೂ ಬೇ, ಆತ. 14ನೇ ತಾರೀಕಿಗೆ ಹಸೀನಾ ಬೇಗಮ್ ಅವ್ರ ಮಗಳ ಸಣ್ಣಮ್ಮ ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಇವ್ರು ಶಿಗ್ಲಿಲಿಂದ ಕಮೆಂಟ್ ಹಾಕಿದ್ರಿ. ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳ್ರಿ. ದೂರಿಂದ ನಮ್ಮ ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಕತ್ರಿ, ಎಲ್ಲರಿಗೂ ಧನ್ಯವಾದಗಳ್ರಿ. ಸನಮ್ ಪುಟ್ಟ, ಹುಟ್ಟುಹಬ್ಬದ ಶುಭಾಶಯಗಳು. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ತವ್ರ ಮನೆಯೊಳಗೆ ಎಷ್ಟು ದಿನ ಇದ್ರು ಹೆಣ್ಮಕ್ಳಿಗೆ ಬೇಸರ ಆಗಂಗಿಲ್ಲ ನೋಡ್ರಿ. ಮತ್ತು ನಾನು ಗಂಡನ ಮನೆಗೆ ಈಗ ಪಯಣ ರೀ ನಮ್ಮದು. ನಾಳೆ ನಮ್ಮ ಮನೆಯವ್ರು ಬರ್ತಾರ್ರಿ, ಹೋಗ್ತೀವಿ. ತಯಾರಿ ಹೆಂಗಿರ್ತೈತಿ ಅಂತಂದು ತೋರ್ಸೇನ್ರಿ. ಕತೆಗಳ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿರಿ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸೋದಂಕ್ರ ಮರಿಬೇಡ್ರಿ. ನನಗೆ ಆತ ಈಗ ಕಮಲಕ್ಕಗಾತ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಕತ್ತವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಇರಲಿ ರೀ. ಇದು ಶೇಂಗಾ ಸುಗ್ಗಿ ಇದು ಕತೆ ಹಾಕ್ರಿ ಅಂತಂದು ಕಮೆಂಟ್ ಹಾಕಿದ್ರಿ ಒಬ್ರು ಸಿಸ್ಟರ್, ಹಾಕ್ತೀವ್ರಿ. ಈಗ ನೀಲ ತವ್ರ ಮನೆದ ಕತೆಗಳನ್ನು ಹಾಕಕತ್ತಿದ್ನಲ್ರಿ, ಹಾಗಾಗಿ ಹಾಕ್ತೇನೆ ರೀ, ಅದನ್ನು ಬಿಡಂಗಿಲ್ಲ ಸಿಸ್ಟರ್. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.